ಸರ್ಕಾರಿ ಶಾಲೆಗಳ ಉಳಿವಿಗೆ ಎಐಡಿಎಸ್ಒ ಹೋರಾಟ, ಸರ್ಕಾರವು ಆದೇಶವನ್ನ ಹಿಂಪಡೆಯಬೇಕು. 4500ಕ್ಕೂ ಹೆಚ್ಚು ಶಾಲೆಗಳ ರಕ್ಷಣೆ, ಎಐಡಿಎಸ್ಒ ಹೋರಾಟ ತೀವ್ರ, ಅಪೂರ್ವರವರ ಹೇಳಿಕೆ. ಸರ್ಕಾರಿ ಶಾಲೆಗಳ ಮುಚ್ಚುವಿಕೆ ವಿರೋಧಿಸಿ ಎಐಡಿಎಸ್ಒ ಹೋರಾಟ ಶತಸಿದ್ಧ.
ಸಂಡೇ ಟೈಮ್ ಇರ್ತಾರೆ ಅಂದ್ರೆ ಅವ್ರು ಯಾವ ಡೇ ಅಂತ ಹೇಳಿ.
ಅಥವಾ ವೀಕ್ ಡೇನೆ ಈವ್ನಿಂಗ್ ಬೇಕು ಅಂದ್ರೆ ಈವ್ನಿಂಗೇ ಬರ್ತೀವಿ. ವೀಕ್ ಡೇ ಈವ್ನಿಂಗ್ ಫ್ರೀ ಇರ್ತಾರ, ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ ಯಾವ್ದಾದ್ರು ಡೇ ಈವ್ನಿಂಗ್ ಫ್ರೀ ಇರ್ತಾರ ಪೇರೆಂಟ್ಸು. ಹಾಫ್ ಅನ್ ಅವರ್ ಮೀಟಿಂಗ್ ಮಾಡ್ಬೇಕು ಅವ್ರ ಹತ್ರ. ಸಿಗ್ತಾರ ಈವ್ನಿಂಗ್ ಯಾವಾಗ್ಲಾದ್ರೂ? ಇಲ್ಲ. ಸಂಡೇ ಸಿಗ್ತಾರ? ಆರ್ಗನೈಸೇಷನ್ ಇಡೀ ಭಾರತದಲ್ಲಿ ಹಲವಾರು ಸ್ಟೂಡೆಂಟ್ಸ್ಗಳನ್ನ ಆರ್ಗನೈಸ್ ಮಾಡೋ ಕೆಲಸ ಮಾಡ್ತಾ ಇದೆ. ಯಾಕೆ ಆರ್ಗನೈಸ್ ಮಾಡಬೇಕು ನಾವು? ಯಾಕೆ ಆರ್ಗನೈಸ್ ಮಾಡ್ಬೇಕಂದ್ರೆ, ನಾವೇನ್ ಗಮನಿಸ್ತಾ ಇದ್ದೀವಿ, ಪ್ರತಿದಿನ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಕಾಲೇಜಿಂದ ಹೊರಗಡೆ ಪ್ರಿಮೈಸಸ್ಸಲ್ಲಿ, ಮನೆಗಳಲ್ಲಿ, ಓಡಾಡೋ ಜಾಗಗಳಲ್ಲಿ, ಎಲ್ಲ ಕಡೆ ಕೂಡ ಒಂದಲ್ಲ ಒಂದು ರೀತಿಯ ಅನ್ಯಾಯ ನಡೀತಾ ಇದೆ. ಕ್ರೈಮ್ಸ್ ಜಾಸ್ತಿ ಆಗ್ತಾ ಇದೆ, ಕಷ್ಟಗಳು, ನೋವುಗಳು ಜಾಸ್ತಿ ಆಗ್ತಾ ಇದೆ. ಇವಾಗ ನಾವುಗಳು ಸ್ಟೂಡೆಂಟ್ಸು ಇದ್ರ ವಿರುದ್ಧ ಫೈಟ್ ಮಾಡಲ್ಲ, ನಾವುಗಳು ಇದ್ರ ಬಗ್ಗೆ ಎಚ್ಚರ ಆಗಲ್ಲ ಅಂದ್ರೆ. ಮೊದಲನೇದಾಗಿ ಇವತ್ತು ಹೊಸಕೋಟೆನಲ್ಲಿ ಹಲವಾರು ಪೇರೆಂಟ್ಸ್ ಮೀಟಿಂಗ್ಗಳನ್ನ, ಸ್ಟೂಡೆಂಟ್ಸ್ ಮೀಟಿಂಗ್ಗಳನ್ನ AIDSO ಇಂದ ಆರ್ಗನೈಸ್ ಮಾಡಿದೀವಿ ಅಕ್ರಾಸ್ ಕರ್ನಾಟಕ. ರೀಸೆಂಟ್ ಆಗಿ ಏನು 8 ದಿನದ ಹಿಂದೆ ಒಂದು ಸರ್ಕ್ಯುಲರ್ ಬಂತು. ಕಾಂಗ್ರೆಸ್ ಗೌರ್ಮೆಂಟ್ ಸಹ ಕ್ಲೋಜರ್ ಅಂಡ್ ಮರ್ಜರ್ ಅನ್ನೋ ಅಡಿಯಲ್ಲಿ 4200 ಗೌರ್ಮೆಂಟ್ ಶಾಲೆಗಳನ್ನ ಕ್ಲೋಸ್ ಮಾಡಬೇಕು ಅಂತ ಏನೊಂದು ಹೊಸ ಆದೇಶ ಹೊರಡಿಸಿದೆ. ಅದನ್ನ ವಿರೋಧಿಸ್ತಾ ಈ ಮೀಟಿಂಗ್ಗಳನ್ನ, ವಿದ್ಯಾರ್ಥಿಗಳ ಪೋಷಕರ ಸಭೆನ ನಾವು ಹಮ್ಮಿಕೊಂಡಿದ್ದೀವಿ. ಲಾಸ್ಟ್ 2 ವರ್ಷದ ಹಿಂದೆ ಸಹ ಬಿಜೆಪಿ ಸರ್ಕಾರ 13,800 ಗೌರ್ಮೆಂಟ್ ಶಾಲೆಗಳನ್ನ ಇದೇ ರೀತಿಯಲ್ಲಿ ಕ್ಲೋಸ್ ಡೌನ್ ಮಾಡಕ್ ಹೊರಟಿದ್ರು. ಅದ್ರ ವಿರುದ್ಧ AIDSO Karnataka ರಾಜ್ಯ ಸಮಿತಿಯಿಂದ 1 ಕೋಟಿ ಸಹಿ ಸಂಗ್ರಹ ಅಭಿಯಾನ ಶುರುವಾಗಿದ ನಂತರದಲ್ಲಿ ಈ ಒಂದು ಸರ್ಕ್ಯುಲರ್ನ ವಾಪಸ್ ತಗೊಂಡ್ರು. ಈ ಹಿನ್ನೆಲೆಯಲ್ಲಿ ನಾವು ಹಲವಾರು ಮಿನಿಸ್ಟರ್ಸ್ನ, MLAನ ಮೀಟ್ ಮಾಡೋದಿಕ್ ಶುರು ಮಾಡಿದೀವಿ. ನಮ್ಗನ್ಸತ್ತೆ ಸರ್ಕಾರಕ್ಕೆ ಈ ವಿಷಯ ಗೊತ್ತಾಗ್ಬೇಕು. ಇವತ್ತಿನ ಭಾರತದಲ್ಲಿ ಮೋರ್ ದ್ಯಾನ್ 70% ಸ್ಟೂಡೆಂಟ್ಸು ಡಿಪೆಂಡ್ ಆಗಿರೋದೇನೆ ಗೌರ್ಮೆಂಟ್ ಸ್ಕೂಲು, ಕಾಲೇಜ್ಗಳ ಮೇಲೆ. ಇವತ್ತು ಎಜುಕೇಶನ್ ನಮಗೆ ನಿಜವಾಗ್ಲೂ ಸಿಗಕ್ ಸಾಧ್ಯ ಆಗುತ್ತೆ ಅಂದ್ರೆ ಅದು ಈ ತರ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ. ಆ ವ್ಯವಸ್ಥೆನೇ ಇವತ್ತು ಮುರಿದು ಬೀಳ್ತಿದೆ ಅಂದ್ರೆ ಸರ್ಕಾರ ಮೊದಲು ರೆಸ್ಪಾನ್ಸಿಬಲ್ ಆಗಿ ಇದ್ರ ವಿರುದ್ಧ ಇದನ್ನ ನಿಲ್ಲೋ ನಿಟ್ಟಿನಲ್ಲಿ ಕ್ರಮಗಳನ್ನ ಕೈಗೆ ತಗೊಳ್ಬೇಕು. ಅದಾಗದೆ ಹೊರತು ಇವತ್ತು ಎಜುಕೇಶನ್ ಏನು ಹೈಲಿ ಪ್ರೈವೇಟೈಸ್ ಆಗ್ತಾ ಇದೆ, ಇದಕ್ಕೆ ಇನ್ನೂ ಲೈಸೆನ್ಶಿಯೇಟ್ ಮಾಡ್ದಂಗೆ ಆಗ್ಬಿಡುತ್ತೆ. ಈ ಬ್ಯಾಕ್ ಗ್ರೌಂಡ್ ನಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ನ ಈ ಹೊಸ ವಿಚಾರ ಏನ್ ತಂದಿದ್ದಾರೆ, ಸಂಯೋಜನೆ ಹೆಸರಲ್ಲಿ ಕ್ಲೋಸರ್ ಅಂಡ್ ಮರ್ಜರ್ ಮಾಡ್ತೀವಿ, 10 ವಿದ್ಯಾರ್ಥಿಗಳಿಗಿಂತ ಕಡಿಮೆ ಇರುವಂತ ಸ್ಕೂಲ್ಗಳು ಯಾರಿದೆ ಆ ಸ್ಕೂಲ್ಗಳನ್ನ ಕ್ಲೋಸ್ ಡೌನ್ ಮಾಡ್ತೀವಿ ಅಂತ ಏನು ಹೊರಟಿದೆ hub and spoke model school ಅನ್ನೋ ಹೆಸರಲ್ಲಿ, ಇದು ಇವತ್ತಿಗೆ ಕೈ ಬಿಡಬೇಕು ಅಂತ ಹೇಳಿ AIDSO ವಿದ್ಯಾರ್ಥಿ ಸಂಘಟನೆಯಿಂದ ಮನವಿ ಮಾಡ್ತಾ ಇದ್ದೀವಿ.
ನಿಮ್ಮದು ಮುಂದಿನ ನಿಲುವು ಏನು ಮ್ಯಾಮ್ ಇದ್ರ ಬಗ್ಗೆ? ಅಂದರೆ ಸರ್ಕಾರ ನಿಲುವು.
ಫೆಬ್ರವರಿ 4ನೇ ತಾರೀಕು ರಾಜ್ಯ ಮಟ್ಟದ ಪ್ರತಿಭಟನಾ ಸಮಾವೇಶ ಇದೆ. ಅಂದ್ರೆ ಪ್ರೊಟೆಸ್ಟ್ ಕನ್ವೆನ್ಷನ್ ನಡೀತಾ ಇದೆ ಬ್ಯಾಂಗ್ಳೂರ್ನಲ್ಲಿ ಫೆಬ್ರವರಿ 4. ಅದು ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಲ್ಲಿ ನಡೀತಾ ಇದೆ. ಆಕ್ಚುಲಿ ಇದು ಮೊದಲನೇ ಹೆಜ್ಜೆ ಆಗಿ ನಮ್ಮ ಹೋರಾಟ ಮುಂದೆ ಹೇಗೆ ನಡಿಬೇಕು ಅನ್ನೋ ಬೇಸಿಸ್ ಮೇಲೆ ಆ ಹೋರಾಟದ ರಚನೆ ಮಾಡೋದಕ್ಕೋಸ್ಕರ ಈ ಮೀಟಿಂಗ್ ನಡೀತಾ ಇದೆ. ಸೊ ಇದ್ರ ನಂತರದಲ್ಲಿ ಮತ್ತೆ ಕೂಡ ನಾವು ಬೀದಿ ಬದಿ ಸಭೆಗಳಾಗ್ಲಿ, ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಹೋರಾಟಗಳಾಗ್ಲಿ, ರಾಜ್ಯ ಮಟ್ಟದ ಪ್ರತಿಭಟನೆ ಆಗ್ಲಿ ಕೈಗೆ ತಗೊಳ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಸರ್ಕಾರನೇ ಎಚ್ಚರಿಸ್ಕೊಂಡು ಈ ನಡೆನ್ ವಾಪಸ್ ತಗೋಬೇಕು ಅಂತ AIDSO ಮನವಿ ಮಾಡ್ಕೊಳ್ತಾ ಇದೆ.
Okay ma'am, thank you.